ಸ್ನೇಹಿತರೆ, ಈಗ ಶ್ರಾವಣ ಮಾಸದ ಕೃಷ್ಣ ಪಕ್ಷದಲ್ಲಿ ಆಚರಣೆ ಮಾಡುವಂಥ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತೀನಂತ. ಈ ಸಲ ಏಕಾದಶಿ ಗುರುವಾರ ಇಪ್ಪತ್ತೊಂಬತ್ತನೇ ತಾರೀಕು ಆರಿದ್ರ ನಕ್ಷತ್ರ ಸಿದ್ಧಿಯೋಗದಲ್ಲಿ ವಿಶೇಷವಾಗಿ ಬಂದಿರೋದ್ರಿಂದ ಇದಕ್ಕೆ ಬಹಳನೇ ಮಹತ್ವದ ಅಂಥೇಳಿ ಈಗ ಪೂರ್ಣ ವಿವರವಾಗಿ ಈ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತೀನಂತ. ಈ ಏಕಾದಶಿಗೆ ಅಜಾ ಏಕಾದಶಿ ಅಂಥೇಳಿ ಕರೀತಾರ. ಇದಕ್ಕೆ ಅಜಾ ಏಕಾದಶಿ ಅನ್ಲಿಕ್ಕೆ ಕಾರಣ ಮನುಷ್ಯನ ಕಷ್ಟ ಕಾರ್ಪಣ್ಯಗಳೆಲ್ಲವೂ ದೂರ ಆಗ್ತದಂತ. ಅದಕ್ಕೆ ಸಾಕ್ಷಾತ್ ಶ್ರೀ ಕೃಷ್ಣದೇವರು ಯುಧಿಷ್ಠಿರನಿಗೆ ಈ ಏಕಾದಶಿ ಬಗ್ಗೆ ಹೇಳ್ತಾ ಇದ್ದಾರೆ. ರಾಜಾದಿರಾಜನಾದಂಥ ಯುಧಿಷ್ಠಿರ ತನ್ನ ತಮ್ಮಂದಿರು ತಾನು ಈ ಕಾಡಿನಲ್ಲಿ ಅಲಿದಾಡಿ ಕಷ್ಟ ಕಾರ್ಪಣ್ಯಗಳಿಂದ ನೊಂದು ಶ್ರೀಕೃಷ್ಣ ದೇವರನ್ನ ಕೇಳ್ತಾ ಇದ್ದಾನೆ, ಹೇ ಭಗವಂತ, ಈ ಕಷ್ಟ ಕಾರ್ಪಣ್ಯಗಳೆಲ್ಲವೂ ದೂರಾಗಲಿಕ್ಕೆ ಏನು ಮಾಡಬೇಕು ಅಂಥೇಳಿ. ಅದಕ್ಕಾಗಿ ಶ್ರೀಕೃಷ್ಣ ದೇವರು ಒಂದು ವ್ರತವನ್ನು ಹೇಳ್ತೇನೆ, ನಿಮ್ಮ ಎಲ್ಲ ಕಷ್ಟಗಳು ದೂರ ಆಗ್ತದ ಅಂಥೇಳಿ ಆಗ ಈ ಏಕಾದಶಿಯ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ಕೇಳು ಯುಧಿಷ್ಠಿರ, ಶ್ರಾವಣ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂಥ ಈ ಏಕಾದಶಿಗೆ ಬಹಳನೇ ಮಹತ್ವದ. ಅದಕ್ಕಾಗಿಯೇ ಈ ಏಕಾದಶಿಗೆ ಅಜಾ ಏಕಾದಶಿ ಅಂಥೇಳಿ ಕರೀತಾರೆ. ಈ ಏಕಾದಶದಲ್ಲಿ ವಿಶೇಷವಾಗಿ ತಮ್ಮ ಕರ್ಮವನ್ನು ಕಳೆದುಕೊಂಡವರ ಕಥೆಯನ್ನು ಹೇಳ್ತೀನಿ ಕೇಳು ಅಂಥೇಳಿ. ಪೂರ್ವದಲ್ಲಿ ಹರಿಶ್ಚಂದ್ರ ಅನ್ನುವೊಬ್ಬ ರಾಜ ಅಮರಾವತಿ ನಗರವನ್ನು ಆಳ್ತಾ ಇರ್ತಾನೆ. ಅತ್ಯಂತ ಸತ್ಯಸಂಧನಾಗಿರ್ತಾನೆ, ಧರ್ಮಿಷ್ಠನಾಗಿರ್ತಾನೆ, ಪ್ರಾಮಾಣಿಕನಾಗಿರ್ತಾನೆ, ಕೊಡುಗೈ ದಾನಿ ಎನಿಸ್ಕೊಂಡಿರ್ತಾನೆ, ಒಳ್ಳೆಯ ಆಡಳಿತಗಾರ ಆಗಿರ್ತಾನೆ, ಪ್ರಜೆಗಳನ್ನು ತನ್ನ ಮಕ್ಕಳಂತೆ ಪರಿಪಾಲನೆ ಮಾಡ್ತಾ ಇದ್ದಾನೆ. ಅದಕ್ಕಾಗಿ ಆತನ ಹೆಸರನ್ನು ಸತ್ಯ ಹರಿಶ್ಚಂದ್ರ ಅಂಥೇಳಿಯೇ ಅವನು ಖ್ಯಾತಿಯನ್ನು ಪಡೆದಿದ್ದ. ಹೀಗಿರಬೇಕಾದ್ರೆ ಸತ್ಯ ಹರಿಶ್ಚಂದ್ರನ ಸತ್ಯ ಮತ್ತು ಧರ್ಮ ಕುರಿತು ಎಲ್ಲೆಡೆಗೆ ಅವನ ಕೀರ್ತಿ ಹಬ್ಬಿತ್ತು. ಇದು ದೇವತೆಗಳ ರಾಜನಾದಂಥ ಇಂದ್ರನಿಗೆ ಸಹಿಸಲಿಕ್ಕಾಗಲಿಲ್ಲ. ಇದನ್ನು ತನ್ನ ಆಸ್ಥಾನದಲ್ಲಿ ಅಂದರೆ ದೇವಲೋಕದ ಸಭೆಯಲ್ಲಿ ಪ್ರಸ್ತಾಪವನ್ನು ಮಾಡ್ತಾನೆ. ಆಗ ಬ್ರಹ್ಮರ್ಷಿ ವಶಿಷ್ಠರಿಗೂ ಮತ್ತು ವಿಶ್ವಾಮಿತ್ರರಿಗೂ ಸತ್ಯ ಹರಿಶ್ಚಂದ್ರನ ಸತ್ಯ ಧರ್ಮದ ಕುರಿತು ವಾಗ್ವಾದ ನಡೀತದ. ಅವ ಒಂದಿಲ್ಲ ಒಂದು ಸಲ ಸುಳ್ಳು ಹೇಳಲೇಬೇಕಾಗ್ತದ ಅಂಥೇಳಿ ವಿಶ್ವಾಮಿತ್ರರು ಹೇಳ್ತಾರೆ. ಆದರೆ ವಸಿಷ್ಠರು ಹೇಳ್ತಾರೆ, ಎಂಥ ಸಂದರ್ಭ ಬಂದರೂ ಕೂಡ ಸತ್ಯ ಹರಿಶ್ಚಂದ್ರ ಸುಳ್ಳನ್ನು ನುಡಿಯುವುದಿಲ್ಲ ಅಂಥೇಳಿ. ಅದಕ್ಕಾಗಿ ಪಂಥವನ್ನು ಕಟ್ಟುತ್ತಾರೆ. ವಿಶ್ವಾಮಿತ್ರರು ಹೇಳ್ತಾರೆ, ನಾ ಏನಾದರೂ ಮಾಡಿ ಆತನ ಬಾಯಿಯಿಂದ ಸುಳ್ಳು ಬರುವಂತೆ ಮಾಡ್ತೇನೆ ಅಂಥೇಳಿ ಪಂಥವನ್ನು ಕಟ್ಟಿ ವಿಶ್ವಾಮಿತ್ರರು ತಮ್ಮ ಯೋಗ ಬಲದಿಂದ ಹರಿಶ್ಚಂದ್ರನ ಕನಸಿನಲ್ಲಿ ಅವನ ರಾಜ್ಯವನ್ನೆಲ್ಲ ದಾನ ತೆಗೆದುಕೊಂಡಂತೆ ಕನಸನ್ನು ಬೀಳಿಸ್ತಾರೆ. ನಂತರ ಮಾರನೇ ದಿವಸ ವಿಶ್ವಾಮಿತ್ರರು ಹರಿಶ್ಚಂದ್ರನ ಆಸ್ಥಾನಕ್ಕೆ ಹೋಗಿ, ಹೇ ಹರಿಶ್ಚಂದ್ರ, ನೀನು ನಿನ್ನ ರಾಜ್ಯ ಭೋಗವನ್ನೆಲ್ಲ ನಿನ್ನೆ ರಾತ್ರಿ ಕನಸಲ್ಲಿ ನನಗೆ ದಾನ ಮಾಡಿರುವೆ, ಆದ್ದರಿಂದ ಎಲ್ಲವನ್ನೂ ನೀನು ನನಗೆ ಒಪ್ಪಿಸು ಅಂತ ಹೇಳ್ತಾನೆ. ಈ ಕನಸನ್ನು ಕಂಡಂಥ ಹರಿಶ್ಚಂದ್ರನಿಗೆ ಆ ಮಾತನ್ನು ಒಪ್ಪಿ ಅದೇ ಪ್ರಕಾರ ತನ್ನ ರಾಜ್ಯ ಕೋಶ ಎಲ್ಲವನ್ನ ವಿಶ್ವಾಮಿತ್ರರಿಗೆ ಕೊಟ್ಟು ಬಿಡ್ತಾನೆ. ಎಲ್ಲವನ್ನ ಕೊಟ್ಟು ಇನ್ನೇನು ಹೊರಡಬೇಕು ಅಂತ ಅನ್ನುವಂಥ ಸಂದರ್ಭದಲ್ಲಿ ಆಗ ವಿಶ್ವಾಮಿತ್ರರು ಹೇಳ್ತಾರೆ, ಅಲ್ಲಪ್ಪ, ನೀ ಎಲ್ಲವನ್ನ ದಾನವಾಗಿ ಕೊಟ್ಟಿರುವೆ, ಆದರೆ ದಕ್ಷಿಣೆ ಇಲ್ಲದೆ ದಾನ ಮಾಡಿದರೆ ಆ ಪುಣ್ಯ ನಿನಗೆ ಬರುವುದಿಲ್ಲ, ಅದಕ್ಕಾಗಿ ಅದು ದಾನವಲ್ಲ. ನೀ ನನಗೆ ದಾನ ಕೊಡುವುದಾದರೆ ಮೇಲೆ ಒಂದು ಸಾವಿರ ಸುವರ್ಣ ದಾ ನಾಣ್ಯಗಳನ್ನು ಕೊಟ್ಟು ಹೋಗು ಅಂತ ಹೇಳ್ತಾರೆ. ಆಗ ಹರಿಶ್ಚಂದ್ರ ಹೇಳ್ತಾನೆ, ಋಷಿವರ್ಯ, ನಾನು ರಾಜ್ಯ ಕೋಶ ಸಂಪತ್ತು ಎಲ್ಲವನ್ನ ನಿನಗೆ ಕೊಟ್ಬಿಟ್ಟೆ, ಈಗ ನನ್ನ ಬಳಿ ನಿನಗೆ ದಕ್ಷಿಣೆ ಕೊಡಲಿಕ್ಕೆ ಏನೂ ಇಲ್ಲ, ನನ್ನ ಪತ್ನಿ ಪುತ್ರರ ವಿನಃ ನನ್ನ ಹತ್ರ ಏನೂ ಇಲ್ಲ, ಒಂದು ತಿಂಗಳ ಅವಕಾಶ ಕೊಡ್ರಿ, ಕಾಶಿಗೆ ಹೋದ್ಮೇಲೆ ಸಂಪಾದನೆಯನ್ನು ಮಾಡ್ತೀನಿ, ನನ್ನ ರಾಜ್ಯ ಎಲ್ಲ ಕೊಟ್ಟೇನಿ, ನನ್ನ ರಾಜ್ಯದಲ್ಲಿ ನಾ ಇರುವುದಿಲ್ಲ, ಅದಕ್ಕಾಗಿ ನಾನು ಕಾಶಿಗೆ ಹೋಗ್ತೀನಿ, ಅಲ್ಲಿ ಏನಾದರೂ ದುಡಿತೀನಿ, ದುಡಿದು ಹೇಗಾದರೂ ಮಾಡಿ ಒಂದು ತಿಂಗಳಲ್ಲಿ ನಿಮಗೆ ಒಂದು ಸಾವಿರ ಸುವರ್ಣ ನಾಣ್ಯವನ್ನು ಕೂಡಿಕೊಟ್ಟು ಕೂಡಿಟ್ಟುಕೊಂಡು ನಿಮಗೆ ಕೊಡ್ತೀನಿ ಅಂಥೇಳಿ ಮಾತನ್ನು ಕೊಡ್ತಾನೆ. ಅದಕ್ಕಾಗಿ ವಿಶ್ವಾಮಿತ್ರ ಹೇಳ್ತಾರೆ, ನೀ ನನ್ನ ನಂಬಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕಾಗಿ ನನ್ನ ಶಿಷ್ಯನನ್ನು ನಿನ್ನ ಜೊತೆ ಕಳಿಸ್ತೀನಿ, ಅವನೇ ನಕ್ಷತ್ರಿಕ ಅಂಥೇಳಿ ಆತನಿಗೆ ಹೇಳಿ ಕಳಿಸಿರ್ತಾರೆ. ಅವನು ಕೂತರು ನಿಂತರು ಅವನನ್ನು ಪೀಡಿಸ್ದು ಬಿಡ್ಲಿಕ್ಕೆ ಹೋಗಬೇಡ ನೀನು, ಅವನನ್ನು ಸದಾ ನೀ ಪೀಡಿಸಬೇಕು ಅಂಥೇಳಿ ನಕ್ಷತ್ರಿಕನಿಗೆ ಹೇಳಿ ಅವನ ಜೊತೆ ಕೊಟ್ಟು ಕಳಿಸ್ತಾನೆ. ಆತ ಪ್ರತಿನಿತ್ಯ ಹರಿಶ್ಚಂದ್ರನಿಗೆ ನಾನಾ ಥರದ ತೊಂದರೆಯನ್ನು ಕೊಡ್ತಿರ್ತಾನೆ. ಹೇಗಾದರೂ ಮಾಡಿ ಅವನ ಸತ್ಯವ್ರತದ ದಾರಿಯನ್ನು ತಪ್ಪಿಸ್ಬೇಕು ಅಂಥೇಳಿ ಪ್ರಯತ್ನಿಸ್ತಿರ್ತಾನೆ. ಕಾಶಿಗೆ ಬಂದಂಥ ಹರಿಶ್ಚಂದ್ರ ತನ್ನ ಹೆಂಡತಿಯನ್ನು ಮಾರುವಂಥ ಪರಿಸ್ಥಿತಿ ಬರ್ತದೆ. ಕೈಯಲ್ಲಿ ನಾಣ್ಯಗಳು ಎಲ್ಲೂ ಅವನಿಗೆ ದುಡ್ಡು ಹುಟ್ಟುವುದಿಲ್ಲ. ಅದಕ್ಕಾಗಿ ಕಾಲಕೌಶಿಕ ಅನ್ನುವ ಬ್ರಾಹ್ಮಣನಿಗೆ ಹೆಂಡತಿ ಮತ್ತು ಮಗನನ್ನು ದಾಸಿಯಾಗಿ ಆ ಮಗುವನ್ನು ಕೆಲಸಕ್ಕೆ ಮಾರ್ಕೊಳ್ಬೇಕಾಗ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಹೆಂಡತಿಯನ್ನು ಕೂಡ ಮಾರ್ಕೊಳ್ತಾನೆ. ಅಷ್ಟೇ ಅಲ್ಲ, ತನ್ನನ್ನು ತಾನ ಒಬ್ಬ ವೀರಬಾಹು ಅನ್ನುವ ಚಾಂಡಾಲನಿಗೆ ಮಾರ್ಕೊಳ್ತಾನೆ. ಹೇಗಾದರೂ ಮಾಡಿ ಸಾವಿರ ಸುವರ್ಣ ನಾಣ್ಯಗಳನ್ನ ಒಟ್ಟು ಮಾಡಿ ಆತನಿಗೆ ಕೊಟ್ಟು ಕಳಿಸ್ಬೇಕು, ಅಂದರೆ ಕೊಟ್ಟ ಮಾತನ್ನು ಉಳಿಸ್ಕೋಬೇಕು. ಒಂದು ತಿಂಗಳಲ್ಲಿ ನಾನು ಸಾವಿರ ಸುವರ್ಣ ನಾಣ್ಯಗಳನ್ನು ಹೇಗಾದರೂ ಮಾಡಿ ಕೂಡಿಸಿಡಬೇಕು ಅನ್ನುವ ದೃಷ್ಟಿಯಿಂದ ತಾನು ಸ್ಮಶಾನ ಕಾಯುವಂಥ ಕೆಲಸವನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ. ಹರಿಶ್ಚಂದ್ರನಿಗೆ ಇದು ಪೂರ್ವ ಜನ್ಮದ ಪ್ರಾರಬ್ಧ ಕರ್ಮದಿಂದ ಬಂದದ್ದು. ಈ ಜನ್ಮದಲ್ಲಿ ಎಷ್ಟೇ ಸತ್ಯವಂತನಾಗಿದ್ದರೂ ಕಷ್ಟಗಳು ಯಾಕೆ ಬರ್ತವೆ ಅಂದರೆ ನಾವು ಮಾಡಿದಂಥ ಪೂರ್ವ ಜನ್ಮದ ಕರ್ಮಗಳಿಂದ ಅಂತ ಹೇಳ್ತೇವೆ.
ಆಗ ಪೂರ್ವಜನ್ಮದ ಪ್ರಾರಬ್ಧ ಕರ್ಮ ಮುಗಿಯುವಂಥ ಸಂದರ್ಭದಲ್ಲಿ ಆಗ ಅವರಿಗೆ ಗೌತಮರ ಭೇಟಿ ಆಗ್ತದೆ. ವಿಶ್ವಾಮಿತ್ರನ ನೋಡಿದಂಥ ಗೌತಮರು ಆತನಿಗೆ ಈ ಶ್ರಾವಣ ಮಾಸದಲ್ಲಿ ಬರುವಂಥ ಅಜಾ ಏಕಾದಶಿ ಉಪದೇಶವನ್ನು ಕೊಡ್ತಾರೆ. ಈ ಏಕಾದಶಿ ಆಚೆ ಆಚರಣೆಯನ್ನು ನೀನು ಸ್ಮಶಾನದಲ್ಲಿದ್ದರೂ ಕೂಡ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಉಪವಾಸವನ್ನು ಮಾಡಿ ಭಗವಂತನ ಸ್ಮರಣೆ ಆಚರಣೆಯನ್ನು ಮಾಡು, ನಿನ್ನ ಸಂಕಷ್ಟಗಳೆಲ್ಲವೂ ದೂರಾಗ್ತದ ಅಂಥೇಳಿ ಉಪದೇಶ ಕೊಟ್ಟು ಆಶೀರ್ವದಿಸಿ ಹೊರಟು ಹೋಗ್ತಾರೆ. ಋಷಿಗಳ ಮಾತಿನಂತೆ ಎಷ್ಟೋ ವರ್ಷ ಆಚರಣೆ ಈ ಏಕಾದಶಿ ವ್ರತಗಳ ಆಚರಣೆಯನ್ನು ಮಾಡ್ತಾ ಬಂದಂತೆ ಆಗ ಅವನಿಗೆ ಒಳ್ಳೆಯ ಕಾಲ ಕೂಡಿ ಬರ್ತದೆ. ಬ್ರಾಹ್ಮಣನ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಹರಿಶ್ಚಂದ್ರನ ಮಗ ಲೋಹಿತಾಶ್ವನಿಗೆ ಬ್ರಾಹ್ಮಣರು ಹೂಗಳನ್ನು ತರಲಿಕ್ಕೆ ಕಳಿಸಿರ್ತಾರೆ. ಹೂಗಳನ್ನು ಹರ್ಕೊಂಡು ಬರುವಂಥ ಸಂದರ್ಭದಲ್ಲಿ ಹಾವು ಕಚ್ಚಿ ಮರಣ ಹೊಂದಿಬಿಡ್ತಾನೆ. ಆಗ ಏನು ಮಾಡಬೇಕು ಅಂತ ಯೋಚನೆ ಮಾಡದೆ ತಾಯಿಯೇ ಆತನ ಸ್ಮಶಾನಕ್ಕೆ ಹೆಣವನ್ನು ತೆಗೆದುಕೊಂಡು ಹೋಗ್ತಾಳೆ. ಯಾಕಂದರೆ ಆಕೆ ದಾಸಿ ಇರ್ತಾಳೆ, ಆಕೆಗೆ ಯಾರೂ ಸಹಾಯ ಮಾಡಲಿಕ್ಕೆ ಬರುವುದಿಲ್ಲ. ಹೀಗಾಗಿ ತನ್ನ ಮಗುವನ್ನು ಹೆಗಲಲ್ಲಿ ಹೊತ್ಕೊಂಡು ಸ್ಮಶಾನಕ್ಕೆ ಹೋಗ್ತಾಳೆ. ಆ ಸ್ಮಶಾನದಲ್ಲಿ ಆತನಿಗೆ ಶವ ಸಂಸ್ಕಾರವನ್ನು ಮಾಡಬೇಕು ಅನ್ನುವಂಥ ಸಂದರ್ಭದಲ್ಲಿ ಅಲ್ಲಿಗೆ ಗಂಡ ಬರ್ತಾನೆ, ಅಂದರೆ ಹರಿಶ್ಚಂದ್ರ ಬರ್ತಾನೆ. ಆಗ ಆಕೆಗೆ ಈತ ನನ್ನ ಗಂಡ ಅಂಥೇಳಿ ಗೊತ್ತಾಗ್ತದೆ. ಆಗ ಆಕೆ ಹೇಳ್ತಾಳೆ, ನನ್ನ ಮಗ ತೀರ್ಕೊಂಡ್ಬಿಟ್ಟಾನ, ಅವನ ಅಂತ್ಯ ಸಂಸ್ಕಾರವನ್ನು ಮಾಡು ಅಂಥೇಳಿ. ಆಗ ಹರಿಶ್ಚಂದ್ರ ಹೇಳ್ತಾನೆ, ನನ್ನನ್ನು ನಾನು ಚಾಂಡಾಲನಿಗೆ ಮಾರ್ಕೊಂಡ್ಬಿಟ್ಟೇನಿ, ಅವನ ಆದೇಶವಿಲ್ಲದೆ ನಾನು ಸಂಸ್ಕಾರವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ನೀನು ಏನಾದರೂ ಕಾಣಿಕೆ ರೂಪದಲ್ಲಿ ಕೊಟ್ಟರೆ ಮಾತ್ರ ಮಾಡ್ತೀನಿ ಅಂಥೇಳಿ. ಆಗ ಅವಳು ಹೇಳ್ತಾಳೆ, ನನ್ನ ಬಳಿ ಏನೂ ಇಲ್ಲ, ಧನ ಇಲ್ಲ, ಏನೆಂದರೂ ಏನೂ ಇಲ್ಲ, ಅದಕ್ಕೆ ನಾ ಏನು ಕೊಡ್ಲಿಕ್ಕೆ ಸಾಧ್ಯ ಅಂಥೇಳಿ. ಆಗ ನನ್ನ ಉಟ್ಟಿರುವ ಸೀರೆಯನ್ನು ಮಾತ್ರ ಅದು ಅದರಲ್ಲಿಯೇ ಅರ್ಧ ಭಾಗವನ್ನು ನಿನಗೆ ಕೊಡ್ತೀನಿ, ನನ್ನ ಮಗನ ಅಂತ್ಯ ಸಂಸ್ಕಾರವನ್ನು ಮಾಡು ಅಂಥೇಳಿ ಬೇಡ್ಕೋತಾಳೆ. ತಾನು ಉಟ್ಟಿದ್ದಂಥ ಸೀರೆಯನ್ನು ಅರ್ಧ ಕಟ್ಟು ಮಾಡಿ ಆ ಮಗುವಿನಗೆ ಅಂದರೆ ಕಾಣಿಕೆ ರೂಪವಾಗಿ ಅದನ್ನು ಕೊಡ್ತಾಳೆ. ಆಗ ಆತ ಅಂತ್ಯ ಸಂಸ್ಕಾರವನ್ನು ಮಾಡಬೇಕು ಅನ್ನುವಂಥ ಸಂದರ್ಭದಲ್ಲಿ ದೇವಾನ್ ದೇವತೆಗಳೆಲ್ಲರೂ ಮೇಲಿಂದ ಹೂಮಳೆಯನ್ನು ಗರಿತಾರೆ. ಅಷ್ಟೇ ಅಲ್ಲದೆ ಬ್ರಹ್ಮ, ವಿಷ್ಣು, ಇಂದ್ರ ಹಾಗೂ ದೇವಾನ್ ದೇವತೆಗಳ ಸಮೇತ ವಿಶ್ವಾಮಿತ್ರರು ಹರಿಶ್ಚಂದ್ರನಲ್ಲಿ ಪ್ರಕಟಗೊಳ್ತಾರೆ. ಚಾಂಡಾಲನ ರೂಪದಲ್ಲಿದ್ದಂಥ ಸಾಕ್ಷಾತ್ ಪರಮೇಶ್ವರನೇ ಎದುರಿಗೆ ಬಂದು ನಿಲ್ತಾನೆ. ಇಂದ್ರನೇ ಪರೀಕ್ಷಿಸಲು ಮಗನನ್ನು ಸತ್ತು ಹೋದಂತೆ ಮಂಕು ಕವಿಸಿರ್ತಾನೆ. ಅಂದರೆ ಆ ಮಗನಿಗೆ ಹಾವು ಕಚ್ಚಿ ಸತ್ತು ಹೋಗಿರೋದಿಲ್ಲ, ಇದು ಒಂದು ಇಂದ್ರನ ಮಾಯದಿಂದ ಆಗಿರ್ತದೆ. ಈ ರೀತಿಯಾಗಿ ಅವನಿಗೆ ಎಷ್ಟು ತರಹದ ಪರೀಕ್ಷೆಯನ್ನು ಕೊಡಬೇಕು ಅಷ್ಟೂ ಪರೀಕ್ಷೆಯನ್ನು ಭಗವಂತ ಕೊಡ್ತಾನೆ. ನಂತರ ಆ ಎಂಥ ಕಠಿಣ ಪರಿಸ್ಥಿತಿಯಲ್ಲೂ ಕೂಡ ಸತ್ಯ ಧರ್ಮ ಪರಿಪಾಲನೆ ಮಾಡಿದ್ದಕ್ಕಾಗಿ ಹರಿಶ್ಚಂದ್ರನ ಸತ್ಯ ಹರಿಶ್ಚಂದ್ರ ಅಂಥೇಳಿ ಪ್ರಸಿದ್ಧಿ ಪಡೀಲಿ.
ವಿಶ್ವಾಮಿತ್ರರು ದಾನವಾಗಿ ತೆಗೆದುಕೊಂಡಂಥ ಅವನ ರಾಜ್ಯ, ಕೋಶ, ಐಶ್ವರ್ಯ ಎಲ್ಲವನ್ನ ಜೊತೆಗೆ ಇನ್ನೂ ಹತ್ತರಷ್ಟು ಆಶೀರ್ವಾದದೊಂದಿಗೆ ಅವನಿಗೆ ಮರುಕಳಿಸಿಕೊಡ್ತಾರೆ. ಅದಕ್ಕಾಗಿ ನಾವು ಎಂತಹ ಕಷ್ಟಗಳು ಬಂದರೆ ಸಹಿತ ನಾವು ದೇವರು ಧರ್ಮವನ್ನು ಬಿಡಬಾರ್ದು. ಆಗ ನಮ್ಮ ಕರ್ಮಗಳೆಲ್ಲವೂ ತಾನಾಗಿಯೇ ಕಳೆದು ಹೋಗ್ತದೆ. ಇದು ಒಂದು ನಮ್ಮ ಜೀವನಕ್ಕೂ ಒಂದು ಪಾಠ ಅಂತ ಹೇಳಿ ಈ ರೀತಿ ಅಜಾ ಏಕಾದಶಿಯನ್ನು ಆಚರಣೆ ಮಾಡಿದ್ರಿಂದ ಪೂರ್ವ ಜನ್ಮದ ಅರ್ಚಿತ ಕರ್ಮದಿಂದ ಬಂದಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಕಳೆದುಕೊಂಡಂಥ ಹರಿಶ್ಚಂದ್ರನ ಹಾಗೆ ನಮ್ಮ ಕಷ್ಟಗಳು ಕೂಡ ಕಳೀತದಂತ. ಅದಕ್ಕಾಗಿ ಅಜ ಏಕಾದಶಿಯನ್ನು ಇದೇ ಗುರುವಾರ ಇಪ್ಪತ್ತೊಂಬತ್ತನೇ ತಾರೀಕು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಏಕಾದಶಿ ಹಿಂದಿನ ದಿವಸ ಅಂದರೆ ಬುಧವಾರ ದಿವಸ ದಶಮಿ ತಿಥಿ ಇರ್ತದ, ಮತ್ತು ಶುಕ್ರವಾರ ದಿವಸ ದ್ವಾದಶಿ. ಅಂದರೆ ಇದು ಏಕಾದಶಿ ತಿಥಿ ಮೂರು ದಿನ ಆಚರಣೆಯನ್ನು ಮಾಡ್ತೇವೆ. ಬುಧವಾರ ದಿವಸ ದಶಮಿ ದಿವಸ ಬೆಳಗ್ಗೆ ಊಟ ಎಲ್ಲ ಮಾಡಿ ರಾತ್ರಿ ತಿಂಡಿ ತಿನ್ನಬೇಕು. ಗುರುವಾರ ದಿವಸ ಯಥಾಶಕ್ತಿ ಉಪವಾಸ ಮಾಡಬೇಕು, ಪೂರ್ಣ ಉಪವಾಸ. ನಂತರ ದ್ವಾದಶಿ ದಿವಸ ಪಾರಣಿ ಇರ್ತದ, ಸಮಯವನ್ನು ಮುಂದೆ ಹೇಳ್ತೇನೆ. ಆ ಪಾರಣಿ ಸಮಯದಲ್ಲಿ ಅಡುಗೆ ಊಟ ನೈವೇದ್ಯ ಮಾಡಿ ಒಂದು ಹೊತ್ತು ಊಟ ಮಾಡಬೇಕು, ಮತ್ತು ರಾತ್ರಿ ಏನಾದರೂ ತಿಂಡಿ ತಿನ್ನಬೇಕು. ಈ ರೀತಿಯಾಗಿ ಮೂರು ದಿವಸ ಈ ಏಕಾದಶಿ ಆಚರಣೆ ಮಾಡೋದ್ರಿಂದ ನಿಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಇನ್ನು ಏಕಾದಶಿ ದಿವಸ ಬೆಳಗ್ಗೆ ಬೇಗ ಸ್ನಾನವನ್ನು ಮಾಡಿಕೊಂಡು ಆ ದಿನ ವಿಶೇಷವಾಗಿ ಹತ್ತು ಶಂಖ ಹತ್ತು ಚಕ್ರವನ್ನು ಹಾಕಬೇಕು. ಹತ್ತು ಶಂಖ ಹತ್ತು ಚಕ್ರ ಅಂತಂದರೆ ಭಗವಂತನ ದಶಾವತಾರದ ಅನುಸಂಧಾನವನ್ನು ಮಾಡಿಕೊಳ್ಬೇಕು. ಮತ್ಸ್ಯಕೂರ್ಮೋ ವರಾಹಶ್ಚ ನಾರಸಿಂಹೋ ಅಥವಾ ವಾಮನಃ ರಾಮೋ ರಾಮಶ್ಚ ಕೃಷ್ಣಶ್ಚ ಬುದ್ಧ ಕಲ್ಕಿ ಚ ತೇ ದಶಃ. ಈ ಹತ್ತು ಅವತಾರಗಳ ಸ್ಮರಣೆ ಮಾಡೋದ್ರಿಂದ ಮನುಷ್ಯ ಎಂಥ ಸಂಕಷ್ಟಗಳಿದ್ದರೂ ಕೂಡ ಎಲ್ಲವೂ ಕಳೆದು ಹೋಗ್ತದಂತ. ಈ ಭಗವಂತನ ಸಾವಿರಾರು ಅವತಾರಗಳಿದ್ದರೂ ಕೂಡ ದಶಾವತಾರಕ್ಕೆ ಯಾಕಷ್ಟೊಂದು ಮಹತ್ವ? ಮೀನಾಗಿ, ಆಮೆಯಾಗಿ, ವರಾಹನಾಗಿ ಯಾಕೆ ಅವತಾರವನ್ನು ತಾಳಿದ ಅಂದರೆ ತನ್ನನ್ನು ಸ್ಮರಣೆಯನ್ನು ಮಾಡ್ತಾ ಇರುವಂಥ ಭಕ್ತರಿಗೆ ಆತನನ್ನು ಯಾವುದೇ ರೂಪದಲ್ಲಾದರೂ ಹೋಗಿ ಆತ ಕಾಪಾಡ್ತಾನೆ. ಅದಕ್ಕಾಗಿಯೇ ಆತ ಯಾವುದೇ ತರಹದ ಎಂಥ ರಾಕ್ಷಸರು ಎಂತಹ ವರಗಳನ್ನು ಪಡೆದಿದ್ರೂ ಕೂಡ ಅವರು ತನ್ನ ಸ್ಮರಣೆ ಮಾಡುವ ಭಕ್ತರನ್ನ ಯಾವುದಾದ್ರೂ ರೂಪದಲ್ಲಿ ಬಂದು ಕಾಪಾಡ್ತಾನಂತೆ. ಅದಕ್ಕಾಗಿ ಈ ದಶಾ ಅವತಾರ ಸ್ಮರಣೆ ಮಾಡೋದ್ರಿಂದ ಮನುಷ್ಯನ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಈ ರೀತಿಯಾಗಿ ಹತ್ತು ಶಂಖ ಹತ್ತು ಚಕ್ರಗಳನ್ನು ಹಾಕಿ ನಂತರ ಒಂದು ವಿಷ್ಣುವಿನ ಮೂರ್ತಿ ಇಟ್ಕೊಳ್ಬೇಕು. ಅಂದರೆ ಫೋಟೋ ಇದ್ದರೆ ಫೋಟೋ ಇಟ್ಕೊಳ್ರಿ, ಕೃಷ್ಣನ ಮೂರ್ತಿ ಇದ್ದರೆ ಕೃಷ್ಣನ ಮೂರ್ತಿ ಇಟ್ಕೊಳ್ರಿ. ನಿಮ್ಮ ಮನೆಯಲ್ಲಿ ವಿಷ್ಣುವಿನ ಯಾವುದೇ ಅವತಾರದ ಫೋಟೋ ಇದ್ದರೂ ನಡೀತದೆ.
ಅಲ್ಲಿ ಒಂದು ಸಂಕಲ್ಪ ಇರ್ತದೆ, ಸಂಕಲ್ಪವನ್ನು ಹೇಳ್ಕೊಡ್ತೇನೆ. ನಾಳೆ ದಶಮಿ ದಿವಸ, ದಶಮಿ ದಿವಸ ನೀವು ಬೆಳಗ್ಗೆ ಮಾಡ್ಕೊಳ್ಬೋದು ಅಥವಾ ಸಾಯಂಕಾಲ ಮಾಡ್ಕೊಳ್ಬೋದು. ಭಗವಂತನ ಮುಂದೆ ಸ್ಮರಣೆ ಮಾಡ್ತಾ ಪೂಜೆ ಮಾಡಿದ ತಕ್ಷಣ ಬೇಡ್ಕೊಳ್ಬೇಕು. ದಶಮಿ ದಿವಸೇ ಪ್ರಾಪ್ತೆ ವ್ರತಸ್ಥೋಹಂ ಜನಾರ್ದನ ತ್ರಿದಿನಂ ದೇವದೇವೇಶ ನಿರ್ವಿಘ್ನಂ ಕುರು ಕೇಶವ ಅಂಥೇಳಿ. ಅಂದರೆ ಹೇ ಭಗವಂತ, ಈ ಏಕಾದಶಿ ಅನ್ನುವ ಮೂರು ದಿನದ ವ್ರತಕ್ಕೆ ನಾನು ಅಣಿಯಾಗ್ತಾ ಇದ್ದೇನೆ. ನನಗೆ ಈ ಯಾವುದೇ ಅಡ್ಡಿ ಬರದಂತೆ ಈ ಮೂರು ದಿವಸದ ವ್ರತ ನನಗೆ ಸಂಪೂರ್ಣವಾಗಲಿ ಅಂತ ಅನುಗ್ರಹಿಸುವಂತ ಬೇಡ್ಕೊಳ್ಳದೆ ಈ ಒಂದು ಸಂಕಲ್ಪದ ಅರ್ಥ. ಇನ್ನು ಮುಂದೆ ಏಕಾದಶಿ ಬೆಳಗ್ಗೆ ಏಕಾದಶಿ ದಿವಸ ಹಾಸಿಗೆಯಿಂದ ಎದ್ದು ಬಂದು ಭಗವಂತನ ನೋಡಿಸಿ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ಏಕಾದಶಾಂ ನಿರಾಹಾರಃ ಸ್ಥಿತ್ವಾ ಹನಿ ಪರೆಹೆಹಂ ಭೋಕ್ಷಾಮಿ ಪುಂಡರೀಕಾಕ್ಷಂ ಶರಣಂ ಮೇ ಭವಾಚ್ಯುತ ಅಂಥೇಳಿ. ಅಂದರೆ ಏಕಾದಶಿ ದಿವಸ ನಾನು ಯಾವ ರೀತಿ ಉಪವಾಸ, ನೀವು ಏನು ಉಪವಾಸ ಮಾಡ್ತೀರಿ ಅದನ್ನು ಭಗವಂತನ ಮುಂದೆ ಹೇಳ್ಕೊಂಡು ಬಿಡಬೇಕು. ನಿಮ್ಮ ಮನಸ್ಸಿನಲ್ಲಿರುವಂಥ ಯಾವುದೇ ವಿಷಯವನ್ನು ಭಗವಂತನ ಮುಂದೆ ಸ್ಪಷ್ಟವಾಗಿ ಹೇಳ್ಕೊಳ್ಬೇಕು. ನಾನು ಹಾಲು ಹಣ್ಣು ತೆಗೆದುಕೊಂಡು ಉಪವಾಸ ಮಾಡ್ತಾ ಇದ್ದೇನೆ, ಅವಲಕ್ಕಿ ತಿಂದು ಉಪವಾಸ ಮಾಡ್ತಾ ಇದ್ದೇನೆ, ಇವತ್ತಿನ ದಿವಸ ನಾನು ಏಕಾದಶಿ ಅನ್ನುವ ಹೆಸರಿನಲ್ಲಿ ಈ ರೀತಿಯಾಗಿ ಉಪವಾಸವನ್ನು ಮಾಡ್ತಾ ಇದ್ದೇನೆ. ಅದಕ್ಕಾಗಿ ನಂತರ ದ್ವಾದಶಿ ದಿವಸ ನಾನು ಉಪವಾಸ ಬಿಟ್ಟು ಭೋಜನವನ್ನು ಮಾಡ್ತೀನಿ. ಅದಕ್ಕಾಗಿ ನನ್ನ ಉಪವಾಸದ ದಿವಸ ಯಾವುದೇ ನನ್ನ ಆರೋಗ್ಯ ತೊಂದರೆ ಬರದಂತೆ ನೀನು ನನ್ನನ್ನು ಕಾಪಾಡು ಅಂತ ಬೇಡ್ಕೊಳ್ಬೇಕು. ನಂತರ ಮಾರನೇ ದಿವಸ ಅಂದರೆ ದ್ವಾದಶಿ ದಿವಸ ಬೆಳಗ್ಗೆ ಎದ್ದು ಭಗವಂತನ ಸ್ಮರಣೆಯನ್ನು ಮಾಡ್ತಾ ಅಜ್ಞಾನ ತಿಮಿರಾಂಧಸ್ಯ ವ್ರತಾನಾನೇನ ಕೇಶವ ಪ್ರಸಿದ್ಧ ಮುಖೋನಾಥ ಜ್ಞಾನದೃಷ್ಟಿ ಪ್ರದೋಭವ ಅಂಥೇಳಿ. ಅಜ್ಞಾನ ಅನ್ನುವ ಕತ್ತಲೆಯಿಂದ ನನಗೇನೂ ತಿಳಿಯದೇ ಇದ್ದೇನೆ, ಈಗ ಭಗವಂತ ನಿನ್ನ ನಾಮಸ್ಮರಣೆಯನ್ನು ಮಾಡೋದ್ರಿಂದ ನೀನು ನನ್ನಲ್ಲಿ ಜ್ಞಾನವನ್ನು ಕೊಡು ಅಂಥೇಳಿ ಬೇಡ್ಕೊಳ್ಬೇಕು. ನಂತರ ಪಾರಣೆ ಎಲ್ಲ ಆದಮೇಲೆ ಅಂದರೆ ಅಡುಗೆ ನೈವೇದ್ಯ ಎಲ್ಲ ಮಾಡಿ ಪಾರಣೆಯನ್ನು ಮುಗಿಸಿ ಭಗವಂತನಿಗೆ ಹೇಳಬೇಕು. ಏಕಾದಶಿ ಉಪವಾಸೇನ ದ್ವಾದಶಿ ಪಾರಣೇನ ಚ ಯದಾರ್ಚಿತಂ ಮಯಾ ಪುಣ್ಯಂ ತೇನ ಪ್ರೀಣಾತು ಕೇಶವ. ಅದಕ್ಕೆ ನಾನು ಮಾಡಿದಂಥ ಏಕಾದಶಿ ಪೂಜೆ ಉಪವಾಸ ಈ ದ್ವಾದಶಿ ಪಾರಣೆಯಿಂದ ಭಗವಂತ ನೀನು ಪ್ರೀತನಾಗು. ಈ ರೀತಿಯಾಗಿ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಒಂದು ವಿಶೇಷವಾದ ಮೂರು ದಿವಸ ಹೇಳಲಿಕ್ಕೆ ಶ್ಲೋಕ ಅದ. ಅಜ ಏಕಾದಶಿ ದಿವಸ ಎಲ್ಲ ಕಷ್ಟಗಳನ್ನ ದೂರ ಮಾಡುವಂಥ ಒಂದು ಶ್ಲೋಕವನ್ನು ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.